ನಮಸ್ತೆ friends, welcome back to Avigna creation. ಇವತ್ತಿನ ವೀಡಿಯೋದಲ್ಲಿ ನಾನು ಒಂದು ಸಿಂಪಲ್ ಆಗಿರೋಂಥ krosha ಡಿಸೈನ್ ತೋರಿಸ್ತೀನಿ. ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು. ಅದೇ ನೋಡ್ಲಿಕ್ಕೆ ಮಾತ್ರ ಗ್ರ್ಯಾಂಡಾಗಿ ಕಾಣುತ್ತೆ ಡಿಸೈನು, ತುಂಬ ಯೂನಿಕ್ ಆದಂಥ ಡಿಸೈನು. ಬನ್ನಿ ವಿಡಿಯೋ ಚೆಕ್ ಮಾಡೋಣ. ನೋಡಿ, ಮೊದಲಿಗೆ ಒಂದು ಸಿಂಗಲ್ krosha ಮಾಡಿಕೊಂಡು 2 ಅಥವಾ 3 ಚೈನ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಎಲ್ಲಿ ಸಿಂಗಲ್ krosha ಮಾಡಿದ್ದೀವೋ ಅಲ್ಲಿ ಒಂದು ಡಬಲ್ krosha ಮಾಡ್ಕೊಳ್ಳೋಣ. ಅದ್ರ ಪಕ್ಕದಲ್ಲೇ ಏನು ನಾವು 3 ಚೈನ್ ಹಾಕ್ಕೊಂಡ್ವಲ್ಲ ಅದ್ರ ಪಕ್ಕದಲ್ಲೇ ಒಂದು ಡಬಲ್ krosha, ಮತ್ತು ಅದ್ರ ಪಕ್ಕದಲ್ಲಿ ಮತ್ತೊಂದು ಡಬಲ್ krosha. ಫಸ್ಟು 3 ಚೈನ್ ಹಾಕ್ಕೊಂಡಿದ್ದೀವಲ್ಲ ಅದನ್ನ ಕನ್ಸಿಡರ್ ಮಾಡಿಲ್ಲ ನಾನಿಲ್ಲಿ. ನೀವು ಅದನ್ನು ಕನ್ಸಿಡರ್ ಮಾಡಿದರೆ ಅದನ್ನು ಸೇರಿಸಿ 2 ಟೈಮ್ಸ್ ಹಾಕ್ಕೋಬೋದು. ಇಲ್ಲ ನಾನಿಲ್ಲಿ 3 ಟೈಮ್ಸ್ ಹಾಕ್ಕೊಂಡಿದ್ದೀನಿ ಸ್ಟಾರ್ಟಿಂಗ್ ಮಾತ್ರ, ಅಂದರೆ 3 ಬಾರಿ ಡಬಲ್ krosha ಮಾಡ್ಕೊಂಡಿದ್ದೀನಿ. ಈಗ ಒಂದು ಚೈನ್ ಹಾಕ್ಕೊಳ್ಳೋಣ. ಒಂದು ಚೈನ್ ಹಾಕ್ಕೊಂಡು ಮತ್ತೆ ನೀಡಲ್ ಮೇಲೆ ದಾರ ತೊಗೊಳ್ಳಿ. ಒಮ್ಮೆ ತೊಗೊಂಡು ನಾವು ಏನು 3 ಡಬಲ್ krosha ಮಾಡಿದ್ದೀವೋ ಅದ್ರ ಪಕ್ಕದಲ್ಲೇ ಗ್ಯಾಪ್ ಕೊಡೋದು ಬೇಡ, ಅದ್ರ ಪಕ್ಕದಲ್ಲೇ ಮತ್ತೆ 3 ಬಾರಿ ಡಬಲ್ krosha ಮಾಡ್ಕೊಳ್ಳೋಣ. ಸೇಮ್ ಪ್ಲೇಸಲ್ಲೇ ಸೇಮ್ ಪಾಯಿಂಟಲ್ಲಿ ಮತ್ತೆ 3 ಡಬಲ್ krosha ಮಾಡ್ಕೊಳ್ಳೋಣ. 3 ಡಬಲ್ krosha, ಒಂದು ಚೈನು ಮತ್ತು 3 ಡಬಲ್ krosha ಈ ರೀತಿ ಮಾಡ್ಕೋಬೇಕು. ಬ್ರೈಡಲ್ ಸೆಮಿ ಬ್ರೈಡಲ್ ಡಿಸೈನ್ ಆಗಿ ಕೂಡ ಈ ಡಿಸೈನ್ನ ಹಾಕ್ಬೋದು. ನೋಡಿ, ಈಗ ಒಂದು ಡಿಸೈನ್ ಕಂಪ್ಲೀಟ್ ಆಯಿತು. 3 ಡಬಲ್ krosha, ಒಂದು ಚೈನು ಮತ್ತು 3 ಡಬಲ್ krosha. ಈಗ ದಾರ ಮೇಲ್ ಮಾಡಿಕೊಂಡು ಒಂದು ನೋಡಿ ಈ ರೀತಿ ಬೀಡು ವೀಟ್ ಬೀಡ್ ತೊಗೊಂಡಿದ್ದೀನಿ. ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಬೀಡ್ ಲಾಕ್ ಮಾಡಿಕೊಂಡು ಸೇಮ್ ಅದೇ ರೀತಿ ನೀಡಲ್ ಮೇಲೆ ದಾರ ತೊಗೊಂಡು ಬೀಡ ಲಾಕ್ ಆದಮೇಲೆ ನೀಡಲ್ ಮೇಲೆ ದಾರ ತೊಗೊಂಡು ಮತ್ತೆ ಡಬಲ್ krosha ಮಾಡ್ಕೋಬೇಕು. ಅದೇ ರೀತಿ ಸೇಮ್ ಈಗ 3 ಡಬಲ್ krosha. ನೋಡಿ, ಈಗ 3 ಡಬಲ್ krosha ಆಯ್ತಲ್ವ. ಈಗ ಒಂದು ಚೈನು ಮತ್ತು ಸೇಮ್ ಪಾಯಿಂಟಲ್ಲಿ 3 ಡಬಲ್ krosha, ಒಟ್ಟು 6 ಡಬಲ್ krosha ಕಂಬ ಮಾಡ್ಕೋಬೇಕು. ಒಂದು ಸೆಂಟ್ರಲ್ಲಿ ಒಂದು ಚೈನ್ ಬರುತ್ತೆ. ಬೇಸ್ ಲೈನು ಇದು, ಇದ್ರ ಮೇಲೆ ಮತ್ತೆ ಒಂದು ಸ್ಟೆಪ್ ಬರುತ್ತೆ. ನೀವು ಸೇಮ್ ಕಲರ್ ಥ್ರೆಡ್ಡಿಂದ ಆದರೂ ಹಾಕ್ಬೋದು, ಇಲ್ಲ ಕಲರ್ ಚೇಂಜ್ ಮಾಡ್ಕೊಂಡಾದರೂ ಹಾಕ್ಬೋದು.
ನೋಡಿ, ಈಗ 6 ಡಬಲ್ krosha ಕಂಬ ಆಯಿತು. 6 ಡಬಲ್ krosha ಕಂಬ, ಒಂದು ಬೀಡು, ಮತ್ತು 6 ಡಬಲ್ krosha ಕಂಬ ಆಯಿತು. ಈಗ ನಾವು ಬೀಡ್ ಹಾಕ್ಕೊಳ್ಳೋದು ಬೇಡ. ಈಗ 4 ಚೈನ್ ಹಾಕ್ಕೊಳ್ತಾ ಇದ್ದೀನಿ ನಾನು. 4 ಚೈನ್ ಹಾಕ್ಕೊಂಡು ಸೇಮ್ ಬೀಡ್ ಹಾಕಿದಾಗ ಯಾವ ರೀತಿ ತೊಗೊಳ್ತೀವೋ ಅದೇ ರೀತಿ ನೀಡಲ್ ಮೇಲೆ ದಾರ ತೊಗೊಂಡು ಮತ್ತು ಡಬಲ್ krosha ಮಾಡ್ಕೋಬೇಕು. ಒಂದು 4 ಚೈನು, 4 ಅಥವಾ 5 ಚೈನ್ ಅಷ್ಟು ಗ್ಯಾಪ್ ಬಿಡಬೇಕು. ತುಂಬ ಹತ್ರ ಆದರೆ ಅಷ್ಟು ಚೆನ್ನಾಗಿ ಕಾಣಲ್ಲ, ಸ್ವಲ್ಪ ಗ್ಯಾಪ್ ಬೇಕು. ಸೊ ಹಂಗಾಗಿ ಒಂದು 4-5 ಚೈನು ಗ್ಯಾಪ್ ನೋಡ್ಕೊಂಡು ಹಾಕ್ಕೊಳ್ಳಿ. ಆ ಚೈನ್ಗೆ ಎಷ್ಟು ಗ್ಯಾಪ್ ಬೇಕು ಅಂತ ನೋಡಿಕೊಂಡು ಮತ್ತೆ ಅದೇ ರೀತಿ ಸೇಮ್ ಆ್ಯಸ್ ಯೂಶುವಲ್ 3 ಡಬಲ್ krosha ಕಂಬ, ಒಂದು ಚೈನು ಮತ್ತು 3 ಡಬಲ್ krosha ಕಂಬ ಮಾಡ್ಕೋಬೇಕು. ನೀವು ಕಂಬ ಮಾಡ್ಕೊಳ್ತಾ ಇದ್ದೀರಲ್ಲ, ಆ ಕಂಬ ಮಾಡ್ಕೊಳ್ಳೋದು ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಮಾಡಿಕೊಂಡ್ರೆ ಅಷ್ಟು ಲುಕ್ಕಾಗಿ ಕಾಣಲ್ಲ. ಇದೇ ರೀತಿ ಸೇಮ್ ಒಂದೇ ಪಾಯಿಂಟಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಡಿಸೈನ್. ಇದಕ್ಕೆ ಒಂದು 600ರಿಂದ 700ವರೆಗೂ ಚಾರ್ಜ್ ಮಾಡ್ಬೋದು ಕುಚ್ಚು ಹಾಕಿದರೆ. ವಿತೌಟ್ ಕುಚ್ಚು ಮಾಡಿದರೆ ನೀವು ಒಂದು 550ಯಿಂದ 600ವರೆಗೂ ಚಾರ್ಜ್ ಮಾಡ್ಬೋದು. ಈಗ ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡಿಕೊಂಡು ಆಮೇಲೆ ನೀಡಲ್ ಮೇಲೆ ದಾರ ತೊಗೋಬೇಕು. ತೊಗೊಂಡು ಮತ್ತೆ ಗ್ಯಾಪ್ ಬಿಟ್ಕೊಂಡು ಡಬಲ್ krosha ಮಾಡಬೇಕು. 6 ಡಬಲ್ krosha ಕಂಬ ಆದಮೇಲೆ ಒಂದು ಬೀಡು, ಮತ್ತು 6 ಡಬಲ್ krosha ಕಂಬ ಆದಮೇಲೆ 4 ಚೈನು. ಒಂದ್ಸಲಿ ಬೀಡ್ ಹಾಕ್ಕೋಬೇಕು, ಒಂದ್ಸಲಿ ಚೈನ್ ಹಾಕ್ಕೋಬೇಕು. ಈ ರೀತಿ ಬರುತ್ತೆ ನೋಡಿ. ಬೀಡಿರೋ ಪ್ಲೇಸಲ್ಲೆಲ್ಲ ಆರ್ಚ್ ಬರುತ್ತೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ 4 ಚೈನ್ ಇರೋ ಗ್ಯಾಪಲ್ಲಿ ಕುಚ್ಚು ಬರುತ್ತೆ. ಈಗ ಸೆಕೆಂಡ್ ಸ್ಟೆಪ್ ತೊಗೊಳ್ಳೋಣ. ಸೆಕೆಂಡ್ ಸ್ಟೆಪ್ಪಿಗೆ ನೀವು ಸೇಮ್ ಕಲರ್ ಥ್ರೆಡ್ ತೊಗೊಂಡ್ರೆ ಸಿಂಗಲ್ ಸ್ಟೆಪ್ಪಲ್ಲಿ ಹಾಕಿದ ಥರ ಕಾಣುತ್ತೆ. ಕಲರ್ ಚೇಂಜ್ ಮಾಡಿಕೊಂಡ್ರೆ ಡಬಲ್ ಸ್ಟೆಪ್ ಥರ ಕಾಣುತ್ತೆ ನೋಡಿ. ಸ್ಟಾರ್ಟಿಂಗು ಒಂದು ಸಿಂಗಲ್ krosha ಮಾಡ್ಕೊಳ್ಳೋಣ. ಮತ್ತು ಅಲ್ಲಿ ಒಂದು ಚೈನ್ ಹಾಕಿದ್ದೀವಲ್ಲ, ಅಲ್ಲೂ ಕೂಡ ಒಂದು ಸಿಂಗಲ್ krosha ಮಾಡ್ಕೊಳ್ಳೋಣ. ಒಂದು ಚೈನ್ ಗ್ಯಾಪ್ ಇದೆಯಲ್ಲ, ಅಲ್ಲಿ ಒಂದು ಸಿಂಗಲ್ krosha ಮಾಡಿಕೊಂಡು ನಂತರ ಈಗ ನೀಡಲ್ ಮೇಲೆ 2 ಟೈಮ್ಸ್ ದಾರ ತೊಗೊಳ್ಳೋಣ.
2 ಟೈಮ್ಸ್ ದಾರ ತೊಗೊಂಡು ಬೀಡ್ ಹಿಂಭಾಗದಲ್ಲಿ ಥ್ರೆಡ್ ಇದೆಯಲ್ಲ, ಆ ಥ್ರೆಡ್ಡಲ್ಲಿ ಟ್ರಿಪಲ್ krosha ಮಾಡ್ಕೊಳ್ಳೋಣ. ನೀಡಲ್ ಮೇಲಿರೋ ದಾರನ ಎರಡನ್ನು ಒಂದು, ಎರಡನ್ನು ಒಂದು, ಮತ್ತು ಎರಡನ್ನು ಒಂದು, 3 ಸಲ ಮಾಡ್ಕೊಳ್ಳೋಣ ಟ್ರಿಪಲ್ krosha ಕಂಬ. ಅದೇ ರೀತಿ ನೀಡಲ್ ಮೇಲೆ 2 ಸಲ ದಾರ ತೊಗೊಂಡು ಬೀಡ್ ಹಿಂಭಾಗದಲ್ಲಿರುವ ಥ್ರೆಡ್ಗೆ ಟ್ರಿಪಲ್ krosha ಕಂಬ ಮಾಡ್ಕೊಳ್ಳೋಣ. ಎರಡಾಯಿತು, 3 ಕೌಂಟ್ ಮಾಡಿಕೊಂಡೆ ಮಾಡ್ಕೋಬೇಕು. 4, 5, 6, 7 ಡಬಲ್ krosha ಕಂಬ ಮಾಡ್ಕೊಂಡಿದ್ದೀನಿ ಇಲ್ಲಿ ನಾನು. 7 ಡಬಲ್ krosha ಕಂಬ ಆದಮೇಲೆ ಒಂದು ಮೀಡಿಯಮ್ ಸೈಜು, ತುಂಬ ಸ್ಮಾಲ್ ಅಲ್ಲ ತುಂಬ ಬಿಗ್ಗು ಅಲ್ಲ, ಮೀಡಿಯಮ್ ಸೈಜ್ ಒಂದು ಬೀಡ್ ಹಾಕ್ಕೊಂಡಿದ್ದೀನಿ. ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡೋದು ಬೇಡ. ಈಗ ಮತ್ತೆ ಟ್ರಿಪಲ್ krosha continue ಮಾಡೋಣ. ಬೀಡ್ ಹಾಕ್ಕೊಂಡು ನೀಡಲ್ ಮೇಲೆ 2 ಸಲ ಡೈರೆಕ್ಟಾಗಿ ದಾರ ತೊಗೋಬೇಕು. ಮತ್ತು ಈಗೇನು ನಾವು ರೈಟ್ ಸೈಡಲ್ಲಿ 7 ಟ್ರಿಪಲ್ krosha ಕಂಬ ಮಾಡಿದ್ವಲ್ಲ, ಅದೇ ರೀತಿ ಲೆಫ್ಟ್ ಸೈಡಲ್ಲೂ ಕೂಡ 7 ಟ್ರಿಪಲ್ krosha ಕಂಬ ಮಾಡ್ಕೋಬೇಕು. ಹಾಗಾಗಿ ಕೌಂಟ್ ಮಾಡಿಕೊಂಡೇ ಮಾಡ್ಕೋಬೇಕು, ಈವನ್ನಾಗಿ ಕಾಣುತ್ತೆ. Simple design, just double crochet ಮತ್ತು ಟ್ರಿಪಲ್ krosha work ಅಂದರೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಡಿಸೈನು. ಕುಚ್ಚು ಹಾಕಿದರೆ ಹೆವಿಯಾಗಿ ಕಾಣುತ್ತೆ design. Bridal design, semi bridal design ಆಗಿ ಹಾಕ್ಬೋದು. ನಿಮಗಿಲ್ಲಿ 4 ಚೈನ್ ಗ್ಯಾಪ್ ಇರುತ್ತಲ್ಲ, ಆ 4 ಚೈನ್ ಗ್ಯಾಪ್ಗೆ ಕುಚ್ಚು ಬರುತ್ತೆ. ನೀವೇನು ವರ್ಕ್ ಮಾಡ್ತಿರ್ತೀರಲ್ಲ, ಟ್ರಿಪಲ್ krosha work ಆಗಲಿ ಡಬಲ್ krosha ವರ್ಕ್ ಆಗಲಿ, ಅದು krosha ವರ್ಕ್ ಯಾವಾಗಲೂ ನೀಟಾಗಿ ಬಂದು ನಾವು ಯಾವ ರೀತಿ ಒಂದೇ ಈವನ್ನಾಗಿ ಬರೋ ರೀತಿ ಮಾಡ್ತೀವೋ ಅದ್ರ ಮೇಲೆ ಡಿಸೈನು ಲುಕ್ಕಾಗಿ ಕಾಣುತ್ತೆ. ನಾವೆಷ್ಟು ನೀಟಾಗಿ ಫಿನಿಶಿಂಗ್ ಕೊಡ್ತೀವೋ ಅಷ್ಟು ನೀಟಾಗಿ ನೋಡಿ. ಒಂದು ಚಿಕ್ಕದು ಒಂದು ದೊಡ್ಡದು ಕಂಬ ಮಾಡಿಕೊಂಡ್ರೆ ಅಷ್ಟು ನೀಟಾಗಿ ಕಾಣಲ್ಲ. ಈ ರೀತಿ ಮಾಡ್ಕೋಬೇಕು. ಎಷ್ಟು ನೀಟ್ ಫಿನಿಶಿಂಗ್ ಬಂದಿದೆ ನೋಡಿ. ಈಗ ಲೆಫ್ಟ್ ಸೈಡು ಕೂಡ 7 ಟ್ರಿಪಲ್ krosha ಕಂಬ ಆದಮೇಲೆ ಡಬಲ್ krosha ಮಾಡಿದ್ವಲ್ಲ ಬೇಸ್ ಲೈನು, ಅದರ ಮಧ್ಯದಲ್ಲಿ ಒಂದು ಚೈನ್ ಹಾಕ್ಕೊಂಡಿದ್ವಲ್ಲ, ಆ ಚೈನ್ ಗ್ಯಾಪ್ ಒಳಗಡೆ ಲಾಕ್ ಮಾಡ್ಕೊಳ್ಳೋಣ. ನಂತರ ಡೈರೆಕ್ಟಾಗಿ 4 ಚೈನ್ ಗ್ಯಾಪ್ ಒಳಗಡೆ ಸಿಂಗಲ್ krosha ಮಾಡ್ಕೊಳ್ಳೋಣ. 4 ಅಥವಾ 3 4 ಎಷ್ಟು ಬೇಕು ನಿಮಗೆ ನೋಡಿಕೊಂಡು ಗ್ಯಾಪ ಸಿಂಗಲ್ krosha ಮಾಡ್ಕೊಳ್ಳಿ. ಇಲ್ಲಿ ಕುಚ್ಚು ಬರುತ್ತೆ ನಮಗೆ. ನಂತರ ನೆಕ್ಸ್ಟು ಡಬಲ್ krosha ಮಧ್ಯೆ 3 ಡಬಲ್ krosha ಮಧ್ಯೆ ಚೈನ್ ಇದೆಯಲ್ಲ, ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ನಂತರ ಈಗ ಡೈರೆಕ್ಟಾಗಿ ನೀಡಲ್ ಮೇಲೆ ಎರಡು ಸಲ ದಾರ ತೊಗೊಂಡು ನೆಕ್ಸ್ಟ್ ಬೀಡ್ ಇದೆಯಲ್ಲ, ನೆಕ್ಸ್ಟ್ ಬೀಡ್ ಹಿಂಭಾಗದಲ್ಲಿರುವ ಥ್ರೆಡ್ಗೆ ಟ್ರಿಪಲ್ krosha ವರ್ಕ್ ಮಾಡ್ಕೊಳ್ಳೋಣ. ಇಲ್ಲೂ ಕೂಡ ನಾವು ಸ್ಟಾರ್ಟಿಂಗ್ ಫಸ್ಟು ರೈಟ್ ಸೈಡಲ್ಲಿ 7 ಟ್ರಿಪಲ್ krosha ಕಂಬಗಳನ್ನ ಮಾಡ್ಕೋಬೇಕು. ನೋಡಿ, 2 ಡಬಲ್ krosha ಆಯಿತು. ಈಗ ನಾನು ಕಂಪ್ಲೀಟ್ ಮಾಡಿ ತೋರಿಸ್ತೀನಿ. ಕಂಪ್ಲೀಟ್ ಮಾಡಿದ ಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನೋಡಿ. ಈ ರೀತಿ ಕಾಣುತ್ತೆ ಕಂಪ್ಲೀಟ್ ಮಾಡಿದ ಮೇಲೆ. ನಮಗೇನು 4 ಚೈನ್ ಗ್ಯಾಪ್ ಇದೆಯಲ್ಲ, ಆ 4 ಚೈನ್ ಗ್ಯಾಪ್ಗೆ ಕುಚ್ಚು ಹಾಕ್ಕೋಬೇಕು. ಕುಚ್ಚು ಹಾಕಿದ ಮೇಲಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಡಿಸೈನು. ತುಂಬ ಯೂನಿಕ್ ಆದಂತಹ ಡಿಸೈನು. ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು, ಬಿಗಿನರ್ಸ್ ಕೂಡ ಈಸಿ ಇದೆ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಪ್ಲೀಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. Bye.